Welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಕರಿಮಣಿ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಪ್ರಸನ್ನ ಅವರು ತಾನು ಎಲ್ಲಿದ್ದೀನಿ ಅಂತಲೂ ಗೊತ್ತಾಗದೆ ಯಾರೋ ಒಂದು ಒಬ್ಬ ವ್ಯಕ್ತಿ ಹತ್ರ, ಅಣ್ಣ ಇದು ಯಾವ ಯಾವ ಊರಣ್ಣ, ಯಾವ್ದಣ್ಣ ಇದು, ಏ ಯಾವ ಏರಿಯಾ ಅಂತ ಹೇಳಿ ಇಲ್ಲಿ ಪ್ರಸನ್ನ ವ್ಯಕ್ತಿಯನ್ನು ಕೇಳ್ತಿದ್ರೆ ಆ ವ್ಯಕ್ತಿ ಪ್ರಸನ್ನ ಅವರಿಂದ ತುಂಬಾ ಗಮ್ ಗಬ್ಬಾಗಿರೋ ಬರ್ತಿರುತ್ತೆ. ಅವರು ಹೇಗೆ ಸ್ವಲ್ಪ ಹಿಂದೆ ಹೋಗಿ ಇದು ಜಯನಗರ ಹಾಗೆ ಫೋನ್ ತಗೊಂಡು ಹೊರಟೋಗ್ತಾರೆ. ಆ ವ್ಯಕ್ತಿ ಇಲ್ಲಿ ಇಲ್ಲಿ ಅಣ್ಣ ಅಂತಿದ್ರು, ಆ ವ್ಯಕ್ತಿ ಹಾಗೆ ಹೊರಟೋಗ್ತಾರೆ. ಅಯ್ಯೋ ದೇವ್ರೇ, ಇಲ್ಲಿಂದ ನಮ್ಮ ಮನೆ ಹತ್ತರಿಂದ ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ, ಹೆಂಗೆ ಹೋಗೋದು, ನಿಜವಾಗ್ಲೂ ನನಗೆ ಎಲ್ಲಿ ಎಲ್ಲಿಗೆ ಬಂದಿದ್ದೀನಿ ಅಂತಲೂ ಗೊತ್ತಾಗ್ತಾ ಇಲ್ಲ, ಹೇಗೆ ಹೋಗೋದು, ನಾನೇನಾದರೂ ಕಸದ ಕಸದ ಬುಟ್ಟಿಲಿ ಬಿದ್ದಿದ್ದೀನ ಹೇಗೆ ಗೊತ್ತಾಗ್ತಿಲ್ಲ ಅಂತ ಹೇಳಿ ಪ್ರಸನ್ನ ಮಾತ್ರ ತುಂಬ ತಲೆ ಕೆಡ್ಸ್ಕೊತಾ ಇರ್ತಾರೆ. ಈ ಕಡೆ ಕರ್ಣ ಹಾಗೂ ಬ್ರಹ್ಮಕುಮಾರ್ ಮಾತ್ರ ಈ ಕಡೆ ಪರಿಸ್ಥಿತಿ ಪ್ರಸನ್ನ ಪರಿಸ್ಥಿತಿನ ನೋಡೋ ನೋಡಿಕೊಂಡು ತುಂಬಾ ಖುಷಿಯಾಗಿರ್ತಾರೆ. ಹಾಗೆ ಇಲ್ಲಿ ಪ್ರಸನ್ನ ಅವರು ಹೋಗೋ ಹೋಗೋರು ಬರಲಿಲ್ಲ, ಕೊಡಿ ದುಡ್ಡು ಕೊಡಿ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಆದರೆ ಇಲ್ಲಿ ಯಾರು ಕೂಡ ಪ್ರಸನ್ನ ಅವರ ಪರಿಸ್ಥಿತಿಯನ್ನು ನೋಡಿ ಯಾರು ದುಡ್ಡು ಕೊ ದುಡ್ಡು ದುಡ್ಡಾಗಲಿ ಫೋನಾಗಲಿ ಏನನ್ನು ತ ಕೊಡೋದಕ್ಕೆ ತಯಾರಿರಲ್ಲ. ಆಗ ಅಣ್ಣ ನನಗೆ ಕೇಳಿದ್ದನ್ನು ಕೊಡ್ತೀನಿ ಅಂತ ಅಂದರೆ ಪ್ರಸನ್ನ ಹೇಳಿದ್ರೆ, ಕುಡೀರಿ ಸರ್ ಕುಡೀರಿ, ಟೈಟ್ ಟೈಟಾಗಿ ಕುಡೀರಿ, ನಾವು ಆಗಿರಬೇಕು, ಆ ಕೆಪಾಸಿಟಿ ಗೊತ್ತಿರಬೇಕಲ್ವ ಸರ್, ನಾವು ಇಲ್ಲಿ ಎಲ್ಲಿದ್ದೀವಿ ಎಷ್ಟೊಂದು ಗೊತ್ತಾಗಿರೋಷ್ಟು ನಾನು ಕುಡುಕರಿಗೆಲ್ಲ ಮರ್ಯಾದೆ ಕೊಡ್ತೀನಿ. ಯಾವುದೋ ವ್ಯಕ್ತಿ ಪ್ರಸನ್ನ ಆಗಿ ಬಂದಿದ್ರೆ ಅಯ್ಯೋ ಅಣ್ಣ ನಾನು ಕುಡ್ದಿಲ್ಲ ಅಂತ ಹೇಳಿ ಪ್ರಸನ್ನ ಹೇಳಿದ್ರೆ ಇಲ್ಲ, ಆ ವ್ಯಕ್ತಿಗಳು ಒಬ್ ಇಬ್ಬರು ಕೂಡ ಮಾತಾಡ್ಕೋತಿರ್ತಾರೆ. ಅಯ್ಯೋ ನೋಡೋ ಕುಡ್ದಿಲ್ವಂತೆ ಅಂತ ಅಂದ್ಕೊಂಡು ಇಲ್ಲಿ ಪ್ರಸನ್ನನ ನೋಡಿಕೊಂಡು ಆ ಎರಡು ವ್ಯಕ್ತಿಗಳು ನಗ್ತಿರ್ತಾರೆ. ಆಮೇಲೆ ಪ್ರಸನ್ನ ಅವರು ಇವರು ಹ ಸರಿಯಾಗಿ ಇವ್ರ ಮಾತಿಗೆ ಪ್ರತಿಕ್ರಿಯಿಸಲ್ಲ, ಹಾಗೆ ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ಸಾಹಿತ್ಯ ಅವ್ರು ಮಾತ್ರ ಅನುರಾಧ ಅವರಿಗೆ ಮೇಡಮ್ ಏನೋ ಆಗಿಲ್ಲ ಮೇಡಮ್, ದಯವಿಟ್ಟು ಕಣ್ಬಿಡಿ ಅಂತ ಹೇಳಿ ಇಲ್ಲಿ ಹೇಳ್ತಿರ್ಬೇಕಾದ್ರೆ ಅಲ್ಲಿಗೆ ಡಾಕ್ಟರ್ ಬರ್ತಾರೆ. ಡಾಕ್ಟರ್ ಹಾಗೂ ಎಲ್ಲರೂ ಕೂಡ ಬರ್ತಾರೆ. ಬನ್ನಿ ಡಾಕ್ಟರ್ ಬೇಗ ಬನ್ನಿ, ಇಷ್ಟೊತ್ತವರೆಗೂ ಕಣ್ಣು ಮುಚ್ಚಿದ್ರೆ ಕಣ್ಣು ಕಣ್ಣು ಮುಚ್ಚಿದ್ರ ಅಂತ ಹೇಳಿ ಸಾಹಿತ್ಯ ಅವರು ಡಾಕ್ಟರ್ ತುಂಬ ಭಯದಿಂದ ಕೇಳ್ತಿರ್ತಾರೆ. ಕಾಮ್ ಡೌನ್, ಏನು ಕಾಮ್ ಡೌನ್, ಏನೂ ಆಗಿಲ್ಲ, ಕಡೆ ಬನ್ನಿ ಈ ಕಡೆ ಬನ್ನಿ ಅಂತ ಹೇಳಿ ಡಾಕ್ಟರ್ ಹೇಳಿ ಅನುರಾಧ ಅವರನ್ನು ಚೆಕ್ ಮಾಡ್ತಾರೆ. ಆಗ ಇಲ್ಲಿ ಸರಿ ಸ್ವಲ್ಪ ಅಂತ ಹೇಳಿ ಡಾಕ್ಟರ್ ಇಲ್ಲಿ ಸಾಹಿತ್ಯ ಹಾಗೂ ಅಲ್ಲಿದ್ದ ಡ್ರೈವರ್ ಆಚೆ ಹೋಗ್ತಾರೆ. ಅಲ್ಲಿ ಸಾಹಿತ್ಯ ಸೀದಾ ದೇವ್ರ ಹತ್ರ ಬರ್ತಾರೆ. ಇಲ್ಲಿ ದೇವ್ರದಿಗೆ ದೀಪ ಹಚ್ಚಿ ಮೇಡಮ್ಗೆ ಏನೋ ಆಗೋ ಆಗದಿರೋ ಥರ ನೋಡಪ್ಪ ದೇವ್ರೆ ಅಂತೇಳಿ ಅವ್ರನ್ನೇನಾದರೂ ಈ ಕಡೆ ಸಾಹಿತ್ಯ ದೇವ್ರ ಮುಂದೆ ಬೇಡ್ಕೋತಿದ್ರೆ ಈ ಆ ಕಡೆ ಇಲ್ಲಿ ಡಾಕ್ಟರ್ ಇಲ್ಲಿ ಅನುರಾಧ ಅವರಿಗೆ ಟ್ರೀಟ್ಮೆಂಟ್ ಕೊಡ್ತಿರ್ತಾರೆ. ಅಂದರೆ ಇಂಜೆಕ್ಷನ್ ಎಲ್ಲ ಕೊಡ್ತಾ ಇರ್ತಾರೆ. ಆಮೇಲೆ ಇಲ್ಲಿ ಡಾಕ್ಟರ್ ನರ್ಸ್ಗೆ ಅವರನ್ನು ಕರೆ ಕರೀರಿ ಅಂತ ಹೇಳ್ತಾರೆ. ಆಮೇಲೆ ಇಲ್ಲಿ ಡಾಕ್ಟರ್ ಡ್ರೈವರ್ನ ಕರೀತಾರೆ. ಸಾಹಿತ್ಯ ಅವರು ಕೂಡ ಬರ್ತಾರೆ. ಆಗ ಇಲ್ಲಿ ಸಾಹಿತ್ಯಂಗೆ ಹೇಳ್ತಾರೆ, ಹೇಳಿ ಇಲ್ಲಿ ಹೇಗೆ ಬಾಡಿಗೆ ಏನೋ ಜಾಸ್ತಿ ವಿಷ ಏನು ಸೇರ್ಕೊಂಡಿರಲಿಲ್ಲ, ಸ್ವಲ್ಪ ವಿಷ ಹತ್ತಿತ್ತು, ಹುಷಾರಾಗಿ ನೋಡ್ಕೊಳ್ಳಿ ಅಂತ ಹೇಳಿ ಡಾಕ್ಟರ್ ಸಾಹಿತ್ಯಂಗೆ ಹೇಳ್ತಾರೆ. ಏನಾದರೂ ಅಂದರೆ ನನಗೆ ಏನಾದರೂ ಆದರೆ ಕಾಲ್ ಮಾಡಿ ಅಂತ ಹೇಳಿ ಡಾಕ್ಟರ್ ಇಲ್ಲಿ ಹೇಳಿಬಿಟ್ಟು ಸಾಹಿತ್ಯ ಡಾಕ್ಟರ್ಗೆ thank you ಹೇಳ್ತಾರೆ. ಆಮೇಲೆ ಈ ಕಡೆ ಪ್ರಸನ್ನ ಅವ್ರು ಮಾತ್ರ ಆಟೋನ ನಿಲ್ಲಿಸಿ, ದಯವಿಟ್ಟು ಅಣ್ಣ ನನ್ನನ್ನು ಮನೆಯವರೆಲ್ಲ ಮನೆಯವರೆಗೂ ಡ್ರಾಪ್ ಮಾಡಿ, ನನ್ನ ಪರ್ಸ್ ಅಲ್ಲಿ ಮನೆಯಲ್ಲಿ ಹೋದ ತಕ್ಷಣ ನಿಮಗೆ ದುಡ್ಡು ಕೊಟ್ಬಿಡ್ತೀನಿ ಅಣ್ಣ ಪ್ಲೀಸ್ ಅಂತ ಹೇಳಿ ಆಟೋ ಹತ್ತಕ್ಕೆ ಹೋಗ್ತಿದ್ರೆ ಇಲ್ಲಿ ಪ್ರಸನ್ನ ಅವರು ಕುಡ್ದಿ ಕುಡಿದಿರುವಂಥ ಸ್ಮೆಲ್ ಬರ್ತಿರುತ್ತೆ, ಸ್ಮೆಲ್ನ ಸ್ಮೆಲ್ ಬರೋ ಥರ ಆಗಿರುತ್ತೆ, ಇನ್ನೇನು ಆಗುತ್ತೆ ಹೇ ಹೋಗೋ ಈ ಕಡೆ ಡ್ರೈವರ್ ಬೈತಿರ್ತಾರೆ. ಆಗ ಈ ಪರಿಸ್ಥಿತಿ ನೋಡಿಕೊಂಡು ನಗ್ತಿರ್ತಾರೆ. ಅಯ್ಯೋ ಅಣ್ಣ ನಾನು ಕುಡ್ದೇ ಇಲ್ಲ ಅಣ್ಣ ಅಂತ ಹೇಳಿ ಹೇಳ್ತಿದ್ರೆ, ಹೌದು ಹೌದು ನೀನೇನು ಕುಡ್ದಿಲ್ಲ, ಏನು ಬರ್ತಿರೋದು ಮಲ್ಗೆ ಪರಿಮಳನ, ಹೋಗಿ ಸುಮ್ಮನೆ ಆ ಕಡೆ ಅಂತ ಹೇಳಿ ಈ ಕಡೆ ಆಟೋ ಡ್ರೈವರ್ ಬೈದು ಹೊರ ಹೋಗ್ತಾರೆ. ಅಯ್ಯೋ ಬಾಸ್ ಏನು ನಡೀತಿದೆ ಅಂತ ಹೇಳಿ ಗೊತ್ತಾಗದೆ ನನ್ನ ನಮ್ಮ ಪ್ರಸನ್ನ ಬಾಸು ಅಂದರೆ ಬ್ಲ್ಯಾಕ್ ರೋಸು ಮೀಟರ್ ಆಫ್ ಆಗಿರೋದನ್ನು ಇಲ್ಲಿ ಬ್ರಹ್ಮಕುಮಾರ್ ಹೇಳ್ತಿರ್ತಾರೆ. ಇನ್ನೊಂದು ಸ್ವಲ್ಪ ಹೊತ್ತು ಬ್ರಹ್ಮಕುಮಾರ್ ಇಡೀ ಇಡೀ ಮೀಟರ್ ಆಫ್ ಆಗೋಗುತ್ತೆ ಅಂತ ಹೇಳಿ ಬ್ರಹ್ಮಕುಮಾರ್ ಮಾತಾಡ್ಕೊಂಡು ನಗ್ತಿರ್ತಾರೆ. ಅಲ್ಲಿಗೆ ಇಲ್ಲಿ ಫ್ಲ್ಯಾಶ್ ಬ್ಯಾಕಲ್ಲಿ ಏನಿರುತ್ತೆ ಅಂದರೆ ಇಲ್ಲಿ ಪ್ರಸನ್ನ ಅವರನ್ನು ರೋಡಲ್ಲಿ ಬೆಡ್ ಮೇಲೆ ಅಂದರೆ ಮಂಚದ ಮೇಲೆ ಮಲಗಿಸಿದಾಗ ಇಲ್ಲಿ ಕರ್ಣ ಹೋಗಿ ಬ್ರಹ್ಮಕುಮಾರ್ ಸ್ವಲ್ಪ ಆಲ್ಕೋಹಾಲ್ ಕೊಡಿ ಅಂತ ಹೇಳಿ ಅಲ್ಲಿ ಬಾಟಲ್ ತೆಗೆದು ಅಲ್ಲಿ ಬ್ರಹ್ಮಕುಮಾರ್ ಹಾಗೂ ಇಲ್ಲಿ ಕರ್ಣ ಇಬ್ಬರು ಅವರು ಮಾತ್ರ ಇಲ್ಲಿ ಪ್ರಸನ್ನ ಅವರು ಮೇಲೆ ಇದನ್ ಇದನ್ನೆಲ್ಲ ಚೆಲ್ಬಿಟ್ಟಿರ್ತಾರೆ. ಆಗ ಬ್ಯಾಕಲ್ಲಿ ತೋರಿಸ್ತಾ ಇರ್ತಾರೆ. ಆಮೇಲೆ ಇಲ್ಲಿ ಬ್ರಹ್ಮಕುಮಾರ್ ಅವರು ಏನು ಬಾಸು ಈ ಈ ನೀವು ಹಾಕಿರೋ ಎಣ್ಣೆದು ಪ್ಲಾ ಪ್ಲಾನ್ ಸಖತ್ತಾಗೆ ವರ್ಕ್ ಆಗ್ತಿದೆ ಅಂತ ಹೇಳಿ ಇಲ್ಲಿ ಕರ್ಣಂಗೆ ಹೇಳ್ತಿದ್ದಾಗ ಪ್ರಸನ್ನ ಅವರು ಮತ್ತೆ ಹೋಗಿ ಅಣ್ಣ ಸ್ವಲ್ಪ ದುಡ್ಡಿದ್ರೆ ಕೊಡೋಣ ಎತ್ಕೊಂಡು ಬಿಡ್ತೀನಿ ಅಂತ ಹೇಳಿ ಪ್ರಸನ್ನ ಅವರು ಕೇಳ್ತಿರ್ತಾರೆ. ಏನೋ ಇಷ್ಟೊಂದೆಲ್ಲ ಸ್ಮೆಲ್ ಬರ್ತಿದೆ, ನೀನು ಕುಡ್ದಿಲ್ಲ ಅಂತ ಬೇರೆ ಹೇಳ್ತೀಯಾ? ಇಲ್ಲ ಪ್ರಸನ್ನ ಅವರು ತ ತಳ್ಬಿಡ್ತಾರೆ. ಆಗ ಪ್ರಸನ್ನ ಅವರು ಹೋಗಿ ತಲೆಗೆ ಗುದ್ಕೋತಾರೆ. ನೋ ನೋ ನೋಡ್ತಿ ನೋಡ್ತಿದ್ದಂಗೆ ಹೊರಟೋಗ್ತಾರೆ. ಹಾಗೆ ಮುಂದೆ ಹೋಗಿ ಹೋಗಿ ಬರಬೇಕಾದ್ರೆ ಅಲ್ಲಿಗೆ ನೀರಿಂದ ಅವರು ಜಾರಿ ಈ ಮೇಲೆ ಬಿದ್ದೋಗ್ತಾರೆ. ಆಮೇಲೆ ಈ ಬಟ್ಟೆ ಎಲ್ಲ ನೀರು ಬದಿಯಾಗ್ಬಿಡುತ್ತೆ. ಇಲ್ಲಿ ಕಾಲು ನಡುಗ್ತಾ ಇರಬೇಕಾದ್ರೆ ಬರ್ತಿರ್ತ ಬರ್ತಿರ್ಬೇಕಾದ್ರೆ ಬಟ್ಟೆನ ಸ್ಮೆಲ್ ಮಾ ಸ್ಮೆಲ್ ಬರ್ತಾ ಇರುತ್ತೆ. ಹಾಗೆ ಆಗ್ತಿರ್ಬೇಕಾದ್ರೆ ಕಿತ್ತಿ ಬಿಸಾಕಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಹಾಗೂ ಪ್ಯಾಂಟ್ನ ತೆಗೆದು ಎಸ್ದು ಬಿಡೋಣ ಅಂತ ಹೇಳಿ ಪ್ರಸನ್ನ ಹಾಗೆ ಇಲ್ಲಿ ಬ ಬನಿಯನ್ ಹಾಗೂ ಶರ್ಟ್ನ ಹಾಕ್ಕೊಂಡು ಇಲ್ಲಿ ಪ್ರಸನ್ನ ಅವರು ನಡ್ಕೊಂಡು ಬರ್ತಿರ್ತಾರೆ. ಆಮೇಲೆ ಪ್ರಸನ್ನ ಅವರು ಆಟೋ ಡ್ರೈವರ್ನ ಮತ್ತೆ ಹೋಗಿ ಕೇಳ್ತಾರೆ, ಸ್ವಲ್ಪ ಮನೆಗೆ ಡ್ರಾಪ್ ಮಾಡಿ ಅಣ್ಣ. ಪ್ರಸನ್ನ ಕೇಳಿದಾಗ ಸ್ಮೈಲ್ ಮಾಡಿ ಬಟ್ಟೆ ಹಾಕೋ ಹೋಗೋ ಅಂತ ಬೈದ್ಬಿಡ್ತಾರೆ. ಅಯ್ಯೋ ಬಾಸು, ನಮ್ಮ ಬ್ಲ್ಯಾಕ್ ರೋಸ್ ತುಂಬ ವಿಲವಿಲ ಅಂತ ಒದ್ದಾಡ್ತಿದ್ದಾರಲ್ಲ ಅಂತ ಹೇಳಿ ಇಲ್ಲಿ ಬ್ರಹ್ಮಕುಮಾರ್ ಕರ್ಣಂಗೆ ಹೇಳ್ತಾರೆ. ಆಗ ಬರೀ ಸ್ಯಾಂಪಲ್ ಅಷ್ಟೇ ಬ್ರಹ್ಮಕುಮಾರ್, ಇನ್ಮೇಲೆ ನೋಡಿ ಕರ್ಣ ಇಶ್ ಏನೇ ವಿಶ್ ಏನೇನು ಮಾಡ್ತಾನೆ ಅಂತ ಇಲ್ಲಿ ಕರ್ಣ ಹೇಳ್ತಿರ್ತಾರೆ. ಆಗ ಅವರು ಬ್ಲ್ಯಾಕ್ ರೋಸಿಂದ ಪಟ್ಟಿರೋ ಕಷ್ಟಕ್ಕೆ ನ್ಯಾಯ ಸಿಗೋದು ಅಂತ ಹೇಳಿ ಇಲ್ಲಿ ಕರ್ಣ ಅವ್ರು ಹೇಳ್ತಿದ್ರೆ ಮಾತ್ರ ಪ್ರಸನ್ನ ಅವ್ರು ಮಾತ್ರ ಎಲ್ರಿಗೂ ಕೂಡ ಮಾ ಎಲ್ಲನೂ ಕೂಡ ಮಾಡಿ ಡ್ರಾಪ್ ಮಾಡ್ತಿರ್ತಾರೆ. ಇಲ್ಲಿಗೆ ಪ್ರತಿಯೊಬ್ಬರು ಕೂಡ ಮಾಡಲ್ಲ ಮಾಡಲ್ಲ ಅಂತ ಹೇಳಿ ಹೋಗಿ ಹುಚ್ಚ ಅಂತ ಹೇಳಿ ಬೈಕೋತಾ ಇರ್ತಾರೆ. ಪ್ರಸನ್ನ ಅವರು ಹೋಗಿ ಯಾರಿಗೋ ಅಲ್ಲೇ ಇದ್ದ ಪಕ್ಕ ಪಕ್ಕದಲ್ಲಿದ್ದವ್ರಿಗೆ ಫೋನ್ ಕೊಡಿ ಕೊಡು ಕುಡಿದು ಯಾರು ಹತ್ರನೋ ಬಿಚ್ಕೊಂಡು ಬಂದಿದ್ದಾನಲ್ಲ, ನಿಜವಾಗ್ಲೂ ನೀನು ಫೋನ್ ತಗೊಂಡು ಮಾತಾಡ್ತೀಯ, ಎಲ್ಲಿ ಕೊಡೋದು ಬೇಡ, ಏ ಹೋಗೋ ಏ ನೀನು ಅಂತ ಹೇಳಿ ಪ್ರಸನ್ಗೆ ಆ ವ್ಯಕ್ತಿ ಹೊಡೆಯೋಕೆ ಬಂದ್ಬಿಡ್ತಾರೆ. ಆಗ ಏ ಬಾಸು ಪ್ರಸನ್ನ ಅವರಿಗೆ ಬಾಯ್ ಬೈದ ಬೈದಿದ್ದಾರಲ್ಲ, ಇನ್ನೇನು ಬ್ರಹ್ಮಕುಮಾರ್ ಯಾವ ಮಾವ ಯಾವ ರೀತಿ ಏನು ಕರೆದು ಸ್ನಾನನ ಮಾಡಿದ್ರು ಕೂಡ ಇಬ್ಬರು ನಗ್ತಿರ್ತಾರೆ. ಅವರು ಒಂದು ಬಿಲ್ಡಿಂಗ್ ಹತ್ರ ಹೋಗಿ ನಮ್ಮ ಮನೆ ಹಾಗೆ ಇದೆಯಲ್ವಾ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಹಾಗೆ ಇದ್ದಕ್ಕಿದ್ದಂಗೆ ಮುಂಚೆ ಪ್ರಸನ್ನ ಅವರು ನಾಯಿಗಳು ಅಟ್ಯಾಕ್ ಮಾಡಿಬಿಡುತ್ತೆ. ಇದೇನಿದು ಸೆಕ್ಯೂರಿಟಿಗೆ ಇಷ್ಟು ಹಾಕ್ಬಿಟ್ಟಿದ್ದೀರಲ್ಲ ಸೆಕ್ಯೂರಿಟಿ ಅಂತ ಹೇಳಿ ಇಲ್ಲಿ ಪ್ರಸನ್ನ ಅವರು ಕೂಗಾಡ್ತಿರ್ತಾರೆ. ಯಾರಪ್ಪ ನೀನು ಅಂತ ಹೇಳಿ ಇಲ್ಲಿ ಸೆಕ್ಯೂರಿಟಿನೂ ಕೇಳ್ತಾರೆ. ಹೇ ಬಾಗಿಲ್ ಬಾಗಿಲು ತೆಗಿ ಅಂತ ಹೇಳಿ ಪ್ರಸನ್ನ ಹೇಳ್ತಾರೆ. ಇನ್ನು ಇಷ್ಟು ಬೇಗ ಕುಡ್ಕೊಂಡು ಬಂದಿದ್ದೀರಲ್ಲಪ್ಪ ನೀನು ಅಂತ ಹೇಳಿ ಸೆಕ್ಯೂರಿಟಿ ಹೇಳ್ತಾರೆ. ಅಯ್ಯೋ ಇದು ನಂದೇ ಮನೆ ಕಣಯ್ಯ ಅಂತ ಹೇಳಿ ಪ್ರಸನ್ನ ಹೇಳ್ತಿದ್ರೆ, ಕು ಕುಡಿ ಕುಡಿತಿರೋದು ನಿನ್ನ ಮನೆನಾ, ನಿನ್ನ ಮನೆ ಎಲ್ಲೋ ಇದೆ ಹೋಗು ಸರಿಯಾಗಿ ಇವತ್ತು ಸೆಕ್ಯೂರಿಟಿ ಅಲ್ಲಿಂದ ತಳ್ಳಿಬಿಡ್ತಾರೆ. ನೋಡು ನಾನು ಪ್ರಸನ್ನ ಕಣೋ, ಗೇಟ್ ತೆಗಿಯೋ ಅಂತ ಹೇಳಿ ಇಲ್ಲಿ ಪ್ರಸನ್ನ ಅವರು ಹೇಳಿದಾಗ, ಅಯ್ಯೋ ಸರ್ ನೀವು ಸರ್ ಕಂಡು ಹಿಡಿಯೋದಕ್ಕೆ ಆಗ್ತಿಲ್ಲ ನಮ್ಮ ಸರ್, ನೀವು ನಿಮ್ಮ ಅವತಾರದಲ್ಲಿ ಹೋಗಿದ್ರಿ ಸರ್, ಅಯ್ಯೋ ನೀವು ಪ್ರಸನ್ನ ಅವರಲ್ಲ ಅಂತ ಹೇಳಿ ತೆಗಿಯೋ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಸೆಕ್ಯೂರಿಟಿ ಗಟ್ಟಿ ಗಟ್ಟಿಯಾಗಿ ಹೇಳ್ತಾನೆ ನಾನು ತೆಗೆಯೋದಿಲ್ಲ ಅಂತ. ಆಗ ಬಂದು ಕೂ ಬರ್ತಾರೆ. ಅಶೋ ಅಷ್ಟೊತ್ತಿಗೆ ಮಲಗಿದ್ದಾನಲ್ಲ ಆ ಗಾಡಿಗಳ ಸೌಂಡ್ಗೆ ಕೇಳಿಸಿದೆ ಅಂತ ಹೇಳಿ ಸೋಫಾ ಮೇಲೆ ಕೂತ್ಕೋತಾರೆ. ಆಗ ಪ್ರಸನ್ನ ಅವರು ಸುಸ್ತಾಗಿ ಇಲ್ಲಿ ಪ್ರಸನ್ನ ಅವರು ಬನಿಯನ್ನಲ್ಲೇ ಸೋಫಾ ಮೇಲೆ ಮಲ್ಕೊಬಿಟ್ಟಿರ್ತಾರೆ. ಅಲ್ಲಿಗೆ ಕರ್ಣ ಹಾಗೂ ಬ್ರಹ್ಮಕುಮಾರ್ ಬರ್ತಾರೆ. ಅಯ್ಯೋ ಬಾಸು ನೋಡಿ ಬಾಸ್ ಹೇಗೆ ಮಲಗಿದ್ದಾನೆ, ನನಗೆ ಈ ಥರ ನೋಡೋಕ್ಕೆ ಆಗ್ತಿಲ್ಲ, ಮಾಡಬೇಕಲ್ಲ ಏನಾದರೂ ಅಂತ ಹೇಳಿಬಿಟ್ಟು ಬ್ರಹ್ಮಕುಮಾರ್ ಅಯ್ಯೋ ಬ್ರಹ್ಮಕುಮಾರ್ ಪಾಪ ರೆಸ್ಟ್ ಮಾಡಲಿ ಬಿಡಿ ಸದ್ಯಕ್ಕೆ ಸಾಕು, ಇದು ಎದ್ದ ಮೇಲೆ ಕಾದಿದೆ ಅದನ್ನು ತಗೊಳ್ಳೋ ಶಕ್ತಿನ ಬೇಡವೇ, ಗ್ಯಾಪ್ ಕೊಡೋಣ ಅಂತ ಹೇಳಿ ಬ್ರಹ್ಮಕುಮಾರ್ ಅಂತ ಹೇಳಿ ಕರ್ಣ ಅವರು ಶಾಕ್ ಟ್ರೀಟ್ಮೆಂಟ್ ಕೊಡೋಣ ಅಂತ ಹೇಳಿಬಿಟ್ಟು ನೆಮ್ಮದಿಯಾಗಿ ಮಲ್ಕೊಳ್ಳಿ ಅಂತ ಹೇಳಿ ಕರ್ಣ ನಗ್ತಾ ಇರ್ತಾರೆ. ಈ ಕಡೆ ಬೆಳಿಗ್ಗೆ ಆದಮೇಲೆ ಅನುರಾಧ ಅವರಿಗೆ ಪ್ರಜ್ಞೆ ಬರುತ್ತೆ. ಇಲ್ಲಿ ಸಾಹಿತ್ಯ ಅವರು ನೋಡಿ ತುಂಬ ಖುಷಿಯಾಗ್ಬಿಡುತ್ತೆ. ಇಲ್ಲಿ ಅನುರಾಧ ಅವರು ಸಾಹಿತ್ಯ ಸಾಹಿತ್ಯ ಅಂತ ಹೇಳ್ತಿರೋ ಸಾಹಿತ್ಯ ಮಲಗಿರ್ತಾರೆ. ಹಾಗೆ ಚೇರ್ ಮೇಲೆ ಸಾಹಿತ್ಯ ಅಂದಮೇಲೆ ಇಲ್ಲಿ ಸಾಹಿತ್ಯ ಅವರಿಗೆ ಪ್ರಜ್ಞೆ ಬಂದು ಇಲ್ಲಿ ಅನುರಾಧ ಅವರನ್ನು ನೋಡ್ತಾರೆ. ರಾಧಾ ಮೇಡಮ್ ಹೇಗೆ ಅನ್ನಿಸ್ತಿದೆ ಅಂತ ಹೇಳಿ ಸ್ವಲ್ಪ ಅಂತ ಹೇಳಿಬಿಟ್ಟು ಇಲ್ಲಿ ಸಾಹಿತ್ಯ ಅವ್ರು ಕೇಳ್ತಿರ್ತಾರೆ. ಅನ್ನೋದು ಬಿಟ್ಟು ರಾತ್ರಿ ಎಲ್ಲ ಹಿಂಗೆ ಕೂತಿದ್ದೀಯಾ ಕೂತಿದ್ಯಾ ಅಲ್ವಲ್ಲಮ್ಮ ಅಲ್ವಮ್ಮ ಕೇಳ್ತಿರೋದು ನಿನ್ನೆ ಈ ಪರಿಸ್ಥಿತಿಯಲ್ಲಿ ನೋಡಿ ನನಗೆ ತುಂಬ ಬೇಜಾರಾಗ್ತಿದೆ ಸಾಹಿತ್ಯ, thank you ಅಮ್ಮ, ನೀನು ನೀನು ಬರದೇ ಹೋದರೆ ನನ್ನ ಪ್ರಾಣನೇ ಹೋಗ್ಬಿಡ್ತಿತ್ತು, ನಾನು ಬದುಕಿಬಿಟ್ಟಿದ್ದೀನಿ, thank you ಅಂತ ಹೇಳಿ ಇಲ್ಲಿ ಅನುರಾಧ ಅವರು ಹೇಳ್ತಿರ್ತಾರೆ. ನಿಮ್ಮನ್ನು ಅಷ್ಟು ಸುಲಭವಾಗಿ ಹೋಗೋದಕ್ಕೆ ನಾನು ಬಿಟ್ಬಿಡ್ತೀನ, ಹೇಳಿ ಅಂತ ಹೇಳಿ ಸಾಹಿತ್ಯ ಅವರು ನನ್ನ ಜೀವನದಲ್ಲಿ ನನ್ನ ಪ್ರೀತಿ ನನ್ನ ಪ್ರೀತಿನೂ ಇಲ್ಲಮ್ಮ ನಾನು ಅನುರಾಧ ಬೇಜಾರು ಮಾಡಿಕೊಂಡು ಹೇಳ್ತಿರ್ತಾರೆ. ಮೇಡಮ್ ನೀವು ಹೀಗೆ ಮಲಗಿರಿ, ನಾನು ಕಷಾಯ ಮಾಡ್ಕೊಂಬರ್ತೀನಿ, ಕೆಲವೊಂದು ಮಾತ್ರೆಗಳು ಕೊಟ್ಟಿದ್ದಾರೆ ಅದನ್ನು ತಗೋ ತೊಗೊಂಡು ಬರ್ತೀನಿ ಅಂತ ಹೇಳಿ ಇಲ್ಲಿ ಸಾಹಿತ್ಯವರು ಹೋಗ್ತಾರೆ. ಈ ಕಡೆ ಬೆಳಗ್ಗೆ ಆಗಿರುತ್ತೆ. ಆಗ ಪ್ರಸನ್ನ ಅವರು ಸೋಫಾ ಮೇಲೆ ಮಲಗಿರ್ತಾರೆ. ಇಲ್ಲಿ ಅರುಂಧತಿ ಅವರು ಕೂಡ ಬರ್ ಬರ್ತಿರ್ತಾರೆ. ಬರ್ತಿರ್ಬೇಕಾದ್ರೆ ಪ್ರಸನ್ನ ಅವರನ್ನು ನೋಡಿ, ಪ್ರಸನ್ನ ಪ್ರಸನ್ನ ಎದ್ದೇಳು ಬೇಗ ಅಂತ ಹೇಳಿ ಇಲ್ಲಿ ಅರುಂಧತಿ ಅವರು ಹೇಳಿ, ಏನೋ ಬೆಳ್ ಬೆಳಗ್ಗೆ ಕುಡಿ ಕುಡ್ದ್ಬಿಟ್ಟು ಬಂದಿದ್ಯಾ, ನೆನ್ನೆ ರಾತ್ರಿ ಕುಡ್ದ ನೀನು, ಎದ್ದೇಳು ಮೇಲೆ, ನಾನು ರಾತ್ರಿ ರೂಮಲ್ಲೇ ಮಲಗಿದ್ದೆ ಅಕ್ಕ, ಕಣ್ ಕಂಡ್ಬಿಟ್ಟು ನೋಡಿದಾಗ ಯಾವುದೋ ಜಾಗದಲ್ಲಿ ರೋಡ್ನಲ್ಲಿ ಮಲಗಿದ್ದೆ ಅಕ್ಕ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸ್ವಲ್ಪನಾದರೂ ಪ್ರಜ್ಞೆ ಇದೆಯಾ ನಿನಗೆ ಅಂತ ಹೇಳಿ ಇಲ್ಲಿ ಅರುಂಧತಿ ಅವರು ಹೇಳಬೇಕಾದ್ರೆ ಇಲ್ಲಿಗೆ ಕರ್ಣನ ತಂದೆ ಬಂದ್ಬಿಡ್ತಾರೆ. ಅರೇ ಪ್ರಸನ್ನ ಅಂತ ಹೇಳಿ ಅರುಂಧತಿ ಅವರು ನಾಟಕ ಶುರು ಮಾಡ್ತಾರೆ. ಇಲ್ಲಿ ಕರ್ಣನ ತಂದೆ ಪ್ರಸನ್ನನ ನೋಡಿ ತುಂಬ ಶಾಕ್ ಆಗಿಬಿಡ್ತಾರೆ. ಪ್ರಸನ್ನನೇ ನೋಡ್ತಿ ನೋಡ್ತಿರ್ತಾರೆ ರಸ್ತೆಯಲ್ಲಿ. ಕ ಈ ಕಡೆ ಪ್ರಸನ್ನ ಅಂತ ಹೇಳಿ ಹೇಳ್ತಿರ್ತಾರೆ. ಅಲ್ಲಿ ಮನೆಯವರೆಲ್ಲರೂ ಕೂಡ ಬರ್ತಾರೆ. ಅಂದರೆ ಇದು ಸಿನ್ ಸನ್ ಸಿಂಚು. ಕರ್ಣ ಮಾತ್ರ ಮೇಲ್ಗಡೆ ನಿಂತ್ಕೊಂಡು ನೋಡ್ತಿರ್ತಾರೆ. ಆಗ ಇಲ್ಲಿ ಎಲ್ಲರೂ ಕೂಡ ಕುಡ್ದಿರೋ ಸ್ಟೈ ಸ್ಕೆ ಕುಡ್ದಿರೋದಕ್ಕೆ ನಮ್ಮಿಬ್ಬರಲ್ಲಿ ಮಧ್ಯರಾತ್ರಿ ಮಲಗಿದ್ರಂತೆ, ಏನು ಬುದ್ಧಿ ನೀವು, ಎಲ್ಲೋ ಆ ಹುಚ್ಚಿ ಹಿಡ್ದಿದೆ ಅನಿಸುತ್ತೆ ಅಂತ ಹೇಳಿ ಇಲ್ಲಿ ವನಜ ಹೇಳ್ತಿದ್ರೆ, ಇಲ್ಲಿ ಪ್ರಸನ್ನ ಅವರು ಫೇಕಪ್ಪ ಫೇಕಪ್ಪ ಪ್ರಸನ್ನ ನಿಂಗೆ ನೋಡಿದ್ರೆ ಅವಸ್ಥೆ ಅಂತ ಹೇಳಿ ಇಲ್ಲಿ ಪ್ರಸನ್ನ ಅವರು ತನ್ನ ತಾಯಿ ಪ್ರಸನ್ನನ ತಂದೆ ಹೇಳ್ತಾರೆ. ಏನಾಯಿತು ಏನಾಯಿತು ನಿನಗೆ ಅಂತ ಹೇಳಿ, ಕುಡ್ದು ಕುಡ್ದು ಬಂದಿದ್ಯಾ, ಕುಡ್ಬೋದು ಕುಡ್ದು ಬಂದಿದ್ಯಾ, ಚರಂಡಿಲಿ ಬಿದ್ದು ಬರೋ ಅವಸ್ಥೆ ನಿಂಗೇನೋ ಬಂದಿತ್ತು ಅಂತ ಹೇಳಿ ಪ್ರಸನ್ನ ತಂದೆ ಹೇಳ್ತಾ ಇರ್ತಾರೆ. ಕುಡ್ದಿಲ್ಲ ಅಂತ ಹೇಳಿ ಈ ಕಡೆ ಪ್ರಸನ್ನ ಅವರು ಇನ್ನೇನು ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಮಿಡಲ್ ಕ್ಲಾಸ್ ಮೆಂಟಾಲಿಟಿ ಅವರು ಹೋಗುತ್ತೆ ಅಂತ ಹೇಳಿ ಇಲ್ಲಿ ವನಜ ಅವರು ಬೈತಿರ್ತಾರೆ. ಅಯ್ಯೋ ಶಿವನೇ, ನಾನು ಎಂತೆಂತೋ ಕೇಳಬೇಕಪ್ಪ ಅಂತ ಹೇಳಿ ಇಲ್ಲಿ ಪ್ರಸನ್ನ ಅವರ ತಾಯಿ ಶುರು ಮಾಡ್ತಾರೆ. ನನ್ನ ಮಗನ ತಂದ್ಬಿಟ್ಟು ಹೀಗಾಗಿದೆ ಹೀಗಾಗಿದ್ದು ಅಂತ ಹೇಳಿ ಇಲ್ಲಿ ಪ್ರಸನ್ನ ಅವರು ಹೇಳ್ತಿದ್ರೆ, ಇಲ್ಲಿ ವನಜ ಅವರು ನಿಮ್ಮ ಮನೆಗೆ ಏನೂ ಆಗಿಲ್ಲ, ನನ್ನ ಜೊತೆ ಇರೋದಕ್ಕೆ ನೆಟ್ಟಗಿರೋದು ಇಷ್ಟ ಇಲ್ಲ, ಗಂಡ ಕೂತ್ಕೊಂಡು ಬಂದಿಲ್ಲ, ಕುಡ್ಕೊಂಡು ಬಂದಿಲ್ಲ, ನೀವಿಬ್ಬರು ಬಂದಿದ್ದೀರಲ್ಲ, ಎಲ್ಲ ಅಡೆ ಅದೇ ಚಾಳಿ ನೆನಪಾಗಿ ಇದೆಲ್ಲ ಆಗಿರೋದು ನನ್ನ ನನ್ನಿಂದ ಅಲ್ಲ ನಿಮ್ಮಿಂದ ಅಂತ ಹೇಳಿ ವನಜ ಅವರು ಬೈತಿರ್ತಾರೆ. ನನ್ನ ಮಾತನ್ನು ಕೇಳಿ, ನಾನು ಕುಡ್ದಿಲ್ಲ, ಮಲಗಿದ್ದೆ, ಯಾರೋ ನನ್ನ ಕರ್ಕೊಂಡೋಗಿ ರೋಡಲ್ಲಿ ಮಲಗಿಸಿದ್ರು, ಕಿತ್ತಿ ಕಿತ್ತೆಸ್ಬಿಟ್ಟೆ, ಪಾಪ ನೀವು ಆರಾಮಾಗಿರಿ, ಮಲ್ ಮಲಗಿರೋರನ್ನು ನಿಮ್ಮ ಹೂ ಥರ ಎಲ್ಲ ಮಾಡಿಬಿಟ್ರಲ್ಲ ಅಂತ ಹೇಳಿ ತಲೆ ಕೆಟ್ಟಿದೀಯಾ, ಇದೆಲ್ಲ ನಮ್ಮ ನಮ್ಮ ಮಾತನ್ನು ಬೈತಿರ್ತಾರೆ. ಪ್ರಸನ್ನ ಅವರಿಗೆ ಮಾಡ್ತಿದ್ಯಾ ಅಂತ ಹೇಳಿ ಅಂದ್ಕೊಂಡಿರಲಿಲ್ಲ. ಕರ್ಣನ್ ತಂದೆ ಬೈದು ಹೋದರೆ ಆಮೇಲೆ ಇಲ್ಲಿ ಅರುಂಧತಿಯವರು ಹೋಗಿ ಫ್ರೆಶ್ ಫ್ರೆಶ್ ಅಪ್ ಆಗು ಅಂತ ಹೇಳ್ತಾರೆ. ಆಮೇಲೆ ಮನೆಯವರೆಲ್ಲರೂ ಕೂಡ ಆ ಸರಿ, ಯಾರು ನನ್ನನ್ನು ಅಲ್ಲಿ ಕರ್ಕೊಂಡು ಹೋಗಿ ಮಲಗಿಸಿದ್ದು ಅಂತ ಈ ಕಡೆ ಪ್ರಸನ್ನ ಅವ್ರು ಯೋಚನೆ ಮಾಡ್ತಿದ್ರೆ, ಈ ಕಡೆ ಭರತ್ ಹಾಗೂ ಕರ್ಣ ತುಂಬ ಖುಷಿ ಪಡ್ತಿರ್ತಾರೆ. ಅಣ್ಣ ಈ black rose ಸೀನ್ ನೋಡೋಕೆ ನಕ್ ಸಖತ್ತಾಗಿದೆ. black rose ನೋಡಿದ್ರೆ ಬ್ಲ್ಯಾಕ್ಔಟ್ ಆಗಿಬಿಟ್ಟಿದೆ ಆಗ್ಬಿಟ್ಟಿದ್ದಾನೆ, ಗೊತ್ತಾಗ್ತಿಲ್ಲ ಅಣ್ಣ, ಹಾಗೆ ಕೂತಿದ್ದಾರೆ ಅಂತ ಹೇಳಿ ಭರತ್ ಹೇಳಬೇಕಾದ್ರೆ, ಅಯ್ಯೋ ಭರತ್, ಇದು ಬರೀ ಸ್ಯಾಂಪಲ್ ಅಷ್ಟೇ, ಇನ್ನು ಮುಂದೆ ಆ ಮಾಡಿರೋ ತುಂಬ ಬೇಕಾದಷ್ಟು ಇದೆ ಕರ್ಣ, ಇದೆ ಭರತ್ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.